ಹೊಸ ಪ್ರತಿಭೆಗಳಿಗೆ ಮತ್ತಷ್ಟು ಅವಕಾಶಗಳನ್ನ ನೀವು ಕೊಡ್ತಾ ಇದ್ದೀರಾ ಹಾಗಾಗಿ ಮತ್ತೊಮ್ಮೆ ಧನ್ಯವಾದಗಳನ್ನ ಸಮರ್ಪಿಸ್ತಾ ಇದ್ದೀವಿ ಇದೀಗ ನಮ್ಮ ಬಾದ್ಶಾ ಕಿಚ್ಚ ಸುದೀಪ್ ಸರ್ ಇಡೀ ತಂಡಕ್ಕೆ ಶುಭ ಕೋರ್ಬೇಕು ಅಂತ ವಿನಂತಿಸ್ತಾ ಇದ್ದೀವಿ ಈ ಟೀಮ್ ಪರವಾಗಿ ಫಸ್ಟ್ ಆಫ್ ಆಲ್ ಎಲ್ಲ ಅದು ಲೇಟ್ ಸ್ಟಾರ್ಟ್ ಆಗಬೇಕು ಈ ಟೀಮ್ ಪರವಾಗಿ ಸಾರಿ ನಾಗಭೂಷಣ್ ಅವರ ನೀವು ಕಾಣೋಷ್ಟು ದಡ್ರೇನಲ್ಲ ಇವ್ರದ್ದು ಇವರು ಆಕ್ಚುಲಿ ದುಡ್ಡು ಖರ್ಚು ಮಾಡಿ ಪಬ್ಲಿಸಿಟಿ ಮಾಡಿದ್ರು ಅವ್ರ ವೇದಿಕೆ ಮೇಲೆ ನಿಮ್ಮ ಸಿನಿಮಾ ಮೂರು ಸರ್ತಿ ಪ್ರಸ್ತಾಪ ಮಾಡಿ ಇಲ್ಲ ನಿಮ್ಮ ಮೈಕ್ ಇದ್ದಾಗ ನಿಮ್ಮ ಮಾತಾಡೋ ಟೈಮ್ ಮುಗೀತು ಬಳಸ್ಕೊಳ್ಳಿ ವೇದಿಕೆ ಬಳಸ್ಕೊಳ್ಳೋದು ತಪ್ಪಲ್ಲ ಒಳ್ಳೇದಾಗಲಿ ಚಂದ್ರು ಸಿನಿಮಾದು ಹೆಸರೇನಪ್ಪ ಅವ್ರ ಸಿನಿಮಾ ಹೆಸರೇನು ಹಾಂ ಪಾದರಿ ಒಳ್ಳೇದಾಗಲಿ ಅಂತ ಹೇಳ್ಬಿಡಿ ಲಾಸ್ಟೇ ಸೊ ಸಿ ನನಗೆ ಇವ್ರ ಬಗ್ಗೆ ಒಂದು ಆ್ಯಕ್ಚುಲಿ ತುಂಬ ಐದು ಸಿನಿಮಾ ಅನೌನ್ಸ್ ಮಾಡಿದಾಗ ಆರ್ ಚಂದ್ರು ಅಲ್ಲ ಐದು ಚಂದ್ರು ಐದು ಚಂದ್ರು ಅಂತ ಓಡ್ತಾ ಇದೆ ಒಳ್ಳೇದಕ್ಕೆ ಚಂದ್ರು ಒಳ್ಳೇದಕ್ಕೆ ಅದು ಯಾಕಂದ್ರೆ ಕಾಲೆಳೆಯೋರು ಇದ್ದಾಗಲೇ ಬೆಳೆಯೋದು ನೀವು ಒಂದು ಇಲ್ಲ ಇಲ್ಲ ಒಂದು ಏನಕ್ಕೆ ಅಂದ್ರೆ ಒಂದು ಕಬ್ಜಾ ಮಾಡಿದ್ದಾರೆ ಒಂದು ಪ್ರಯತ್ನ ಮಾಡಿದ್ರು ಅದರಲ್ಲಿ ಕೆಲವು ಕಮೆಂಟ್ಸ್ ಬಂದಿರಬಹುದು ಮಾತುಗಳು ಬಂದಿರ್ಬೋದು ಬಂದಿರೋ ಈಗ ಸಿನಿಮಾಗಳು ಬಿಡುಗಡೆ ಆಗಿ ಎಕ್ಸ್ಟ್ರಾರ್ನರಿ ಹೋದವು ಯಾರದೇ ಸಿನ್ಮಾಗಳಾಗಲಿ ಎಲ್ಲದೂ ಏನು ಎಕ್ಸ್ಟ್ರಾರ್ನರಿ ಆಗಿರೋದಿಲ್ಲ ಬಟ್ ಕೆಲವು ಟೈಮ್ ರಿಲೀಸ್ ಚೆನ್ನಾಗಿರುತ್ತೆ ಕೆಲವು ಟೈಮ್ ಯಾವುದೋ ಒಂದು ಹಾಡು ಚೆನ್ನಾಗಿರುತ್ತೆ ಯಾವುದೋ ಕಾರಣಗಳಿಗೆ ಸಿನಿಮಾ ಓಡಬೇಕು ಅಂದಾಗ ನಮ್ಮ ಕರ್ನಾಟಕದಲ್ಲಿ ಪ್ರಯತ್ನಗಳು ಬರಬೇಕಾದ್ರೆ ಕಮೆಂಟ್ಸ್ ಮಾಡೋದು ಬಿಟ್ಬಿಟ್ಟು ಅಟ್ಲೀಸ್ಟ್ ಪ್ರೋತ್ಸಾಹ ಕೊಡೋದ್ರಲ್ಲಿ ಖುಷಿ ಇದೆ ಅಂತ ನನಗನ್ಸುತ್ತೆ ಇಲ್ಲೂ ಒಂದು ಫಾದರ್ ಅನ್ನೋ ಟೈಟ್ಲ್ ಇಡಬೇಕಾದ್ರೆ ಯಾವುದೋ ಏನೋ ಮಾಡ್ಬೋದಿತ್ತು ಡಾರ್ಲಿಂಗ್ ಕೃಷ್ಣ ಅವರು ಒಂದು ಬೇಡಿಕೆಯಲ್ಲಿರುವಂಥ ಒಬ್ಬ ನಾಯಕ ನಟ ಅವ್ರನ್ನ ಇಟ್ಕೊಂಡು ಏನು ಬೇಕಾದ್ರೆ ಒಂದು ಕಮರ್ಷಿಯಲ್ಲು ಅದು ಇದು ಅಂತ ಹೋಗಬೇಕಾದ್ರೆ ಒಂದೇನೋ ಅಲ್ಲಿಂದ ಇಲ್ಲಿಗೆ ಒಂದು ಜಂಪ್ ಅಂತ ಅಂತೀನಿ ಚಂದ್ರು ನಿಮ್ಮದು ಐದು ಮಾತ್ರ ಅಲ್ಲ ಇನ್ನೂ ಐವತ್ತು ಸಿನಿಮಾ ಮಾಡಿ ಕನ್ನಡಕ್ಕೆ ಮಾಡ್ತಾ ಇದ್ದೀರ ತಾನೆ ಚೆನ್ನಾಗಿ ಮಾಡಿ ಆ್ಯಂಡ್ ಎಲ್ಲಿವರೆಗೆ ನಿಮಗೆ ನಿಮ್ಮ ಮಾಧ್ಯಮ ಸ್ನೇಹಿತರ ಸಮ್ ಒಂದು ಸಪೋರ್ಟ್ ಇರುತ್ತೋ ಒಳ್ಳೊಳ್ಳೆ ಸ್ನೇಹಿತರು ನಿಮ್ಮ ಜೀವನದಲ್ಲಿದ್ದರು ಐ ಥಿಂಕ್ ಎಲ್ಲ ಒಳ್ಳೆಯದೇ ಆಗುತ್ತೆ ಕೈ ಹಿಡಿಯೋರಿದ್ದಾರೆ ತಮ್ಮೆ ನಿಕ್ಕಿ ದೇವ್ರಿಗೆ ಬಿಟ್ಬಿಡಿ ಕಮೆಂಟ್ಸ್ನ ಒಳಗಡೆ ಹಾಕೊಳ್ಳಿ ಅಂತ ಹೇಳ್ತಾ ಇಡೀ ಟೀಮಿಗೆ ಒಳ್ಳೇದಾಗಲಿ ನಾವು ಯಾವ್ಯಾವ ಸಿನಿಮಾ ಇವ್ರದ್ದು ಲಾಂಚ್ ಮಾಡಿದೀನೋ ಎಲ್ಲ ಹಿಟ್ ಆಗಿದೆ ಅಂತ ಜವಾಬ್ದಾರಿ ನನ್ನ ತಲೆ ಮೇಲೆ ಹಾಕ್ಬಿಟ್ರಿ ಅವರು ಭಾಳ ಚೆನ್ನಾಗಿ ಸಿ ಐ ಥಿಂಕ್ ಕೃಷ್ಣ ನಿಮ್ಮ ಸಕ್ಸಸ್ ಬರ್ತಾ ಇರೋದು ನಿಮ್ಮ ಹಾರ್ಡ್ ವರ್ಕಿಂದ ನನ್ನಿಂದ ಅಲ್ಲಪ್ಪ ಇಟ್ ಇನ್ ಮೈಂಡ್ ಇಟ್ಸ್ ಯೋರ್ಸ್ ರೈಟ್ ಲೆಟ್ ಇಟ್ ಬಿ ಆ್ಯಂಡ್ ಕರೆಸಿದ್ದಕ್ಕೆ ಥ್ಯಾಂಕ್ ಯು ಆ್ಯಂಡ್ ಆರ್ಚಂದ್ರು ನನ್ನ ಗೆಳೆಯ ನನ್ನ ಸಹೋದರ ಅವನು ಎಷ್ಟೇ ಒಳ್ಳೇದಾಗಲಿ ಕೆಟ್ಟ ಸಿನಿಮಾ ಮಾಡಿದ್ರು ನನ್ನ ಸಹೋದರ ಅವರಿಗೆ ಯಾವತ್ತೂ ನಮ್ಮ ಸಪೋರ್ಟ್ ಇದ್ದೇ ಇರುತ್ತೆ ನಾನು ಬೆಲೆ ಕೊಡೋದು ಅವರು ಏನು ಖರ್ಚು ಮಾಡ್ತಾರೆ ಅದು ಮಾಡ್ತಾರೆ ಅನ್ನೋದಲ್ಲ ಈಸ್ ಅ ಗುಡ್ ಹ್ಯೂಮನ್ ಬೈ ದಿ ಎಂಡ್ ಆಫ್ ದ ಡೇ ಈಸ್ ಅ ಗುಡ್ ಮ್ಯಾನ್ ನಾನು ಅವ್ರನ್ನ ಮನೆಗೆ ಬಂದಾಗಲೂ ಇವತ್ತವ್ರು ಎಷ್ಟೋ ಸಲ ಭೇಟಿ ಮಾಡಿದ್ದೀನಿ ಒಬ್ಬರ ಬಗ್ಗೆ ಕೆಟ್ಟದಾಗಿ ಮಾತಾಡಿದ್ದಾಗಲಿ ಕೇವಲವಾಗಿ ಮಾತಾಡಿದ್ದು ನಾನು ಕೇಳಿಲ್ಲ ಮೇಡಮ್ ಸೊ ಅದೊಂದು ಕಾರಣಕ್ಕೆ ಅವ್ರು ಕರೆದಾಗ ಎಲ್ಲ ಕಡೆ ಇದ್ದೇ ಇರ್ತೀವಿ ನಾವು ನನಗೆ ಕೂಡ ಬಹಳ ಇಷ್ಟ ಆಯಿತು ಈ ಮೋಷನ್ ಪೋಸ್ಟರು ಪೋಸ್ಟ್ ಕೇಳಿದ್ರು ನಾನು ಮೋಷನ್ ಪೋಸ್ಟರ್ ಸಮೇತ ರಿಲೀಸ್ ಮಾಡ್ತೀನಿ ಅಂತ ಹೇಳಿದ್ರು ಇದು ಅವ್ರದ್ದಲ್ಲ ನನ್ನ ಐಡಿಯಾ ಅವರು ಕ್ರೆಡಿಟ್ ತೊಗೊಂಡ್ಬಿಟ್ರಿ ಇಲ್ಲಿ ಬಂದ್ಬಿಟ್ಟು ಚಂದ್ರು ಅವರು ಪೋಸ್ಟ್ ರಿಲೀಸಿಗೆ ಕರೆದ್ರು ನಾನು ಹಂಗೆ ಮಾಧ್ಯಮವನ್ನೆಲ್ಲ ಕರೆದು ಅಷ್ಟು ಕ್ಯಾಮ್ರಾಗಳು ಬಂದಿರ್ತವೆ ಬರೀ ಪೋಸ್ಟ್ ರಿಲೀಸ್ ಮಾಡಿಬಿಡಿ ಒಂದು ಮೋಷನ್ ಪೋಸ್ಟ್ ಬಿಡಿ ಸಿನಿಮಾಗೆ ಒಳ್ಳೆಯದಾಗತ್ತೆ ಅಂತ ನನಗೆ ಸೇರಬೇಕಾಗಿ ನನಗೆ ಸೇರಬೇಕು ದುಡ್ಡಂತೂ ಕೊಡಲ್ಲ ಹೆಸರನ್ನ ಕೊಡಿ ಸೊ ಆಲ್ ಆಫ್ ಯು ಕೃಷ್ಣ ಆಂಟಿ ಮಾ ಅಮೃತ ಆಲ್ ಆಫ್ ಯು ಆಲ್ ದ ವೆರಿ ಬೆಸ್ಟ್ ಹೇಳ್ತಾ ಆ್ಯಂಡ್ ಎಗೇನ್ ಈ ಥರ ಕಾರಣಗಳು ಮಳೆ ಅಂತೆಲ್ಲ ಬಂದಾಗ ಕೆಲವು ಅಡಚಣೆಗಳಾಗ್ತವೆ ಬಟ್ ಆದರೂ ಪೇಷನ್ಸಲ್ಲಿ ನೀವೆಲ್ಲ ಕೂತ್ಕೊಂಡು ಇವರಿಗೆ ಸಪೋರ್ಟ್ ಕೊಟ್ಟಿದ್ದಕ್ಕೆ ಅವ್ನು ಪರವಾಗಿ ನಾನು ಥ್ಯಾಂಕ್ಸ್ ಹೇಳ್ತಾ ಥ್ಯಾಂಕ್ ಯು ಚಂದ್ರನ್ ಆಲ್ ದ ವೆರಿ ಬೆಸ್ಟ್ ಕೃಷ್ಣ ಅವರೇ ಇನ್ನಷ್ಟು ಬೆಳೆದ್ರಿ ಈ ಸಿನಿಮಾ ಇವ್ರು ಹೇಳಿದ್ರೆ ಎಲ್ಲ ಕಡೆ ಎಲ್ಲ ಭಾಷೆಗಳು ರಿಲೀಸ್ ಆಗ್ತದೆ ಅಂತ ಇವರು ವೆರಿ ಡೆಫಿನೆಟ್ಲಿ ಕೇಪಬಲ್ ಆ್ಯಕ್ಟರ್ ಸರ್ Grow more and I, I wish you nothing but the best to the entire team. Thank you so much. That's so sweet. Thank you so much, sir. Thank you so much for your kind support. You don't do. right. Thank you so much.